ತಕ್ಷಣ ಎಚ್ಚರಗೊಳ್ಳಿ. ನೀವು ನಿಮ್ಮ ಮುಸುಕಿನ ಜೋಳದ ಬೆಳೆಯಲ್ಲಿ ಕಳೆಗಳನ್ನು ನೋಡಿದಾಗ, ಅವು ಅಗಲವಾದ ಅಥವಾ ಹುಲ್ಲಿನ ಜಾತಿಯ ಕಳೆಗಳಾಗಿದ್ದರೆ ಒಂದು ಕ್ಷಣವೂ ಕಾಯಬೇಡಿ. ಇಂದೇ ಟೊರಿಸ್ ಅನ್ನು ಖರೀದಿಸಿ. ಇದು ಒಂದು ನಂಬಿಕೆಯ ಕಳೆನಾಶಕವಾಗಿದೆ. ಟೊರಿಸ್ ಒಂದು ಶಕ್ತಿಯುತವಾದ ಕಳೆನಾಶಕವಾಗಿದೆ. ಅದರ ದ್ವಿಗುಣ ಕ್ರಿಯೆಯಿಂದ ಎಲ್ಲಾ ರೀತಿಯ ಕಳೆಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸುತ್ತದೆ. ಕಳೆಗಳು ನಿಯಂತ್ರಣದಲ್ಲಿರುವಾಗ ಬೆಳೆಯು ಸಂಪೂರ್ಣ ಪೋಷಣೆಯನ್ನು ಪಡೆಯುತ್ತದೆ. ನಿಮ್ಮ ಟೊರಿಸ್ ನಿಮ್ಮ ಮುಸುಕಿನ ಜೋಳದ ಬೆಳೆಗೆ ಸುರಕ್ಷಿತವಾಗಿದೆ. ಇದು ಉತ್ತಮ ಹಾಗೂ ಆರೋಗ್ಯಕರ ಮುಸುಕಿನ ಜೋಳದ ಬೆಳವಣಿಗೆಗೆ ಕಾರಣವಾಗಿದೆ. ಆದ್ದರಿಂದ ನೀವು ನಿಮ್ಮ ಮುಸುಕಿನ ಜೋಳದ ಬೆಳೆಯಲ್ಲಿ ಕಳೆಗಳನ್ನು ಗಮನಿಸಿದಾಗ ಮೂವತ್ತರಿಂದ ನಲವತ್ತು ಮಿಲಿಲೀಟರ್ ಪ್ರತಿ ಎಕರೆಗೆ ಸರ್ಫೆಕ್ಟೆಂಟ್ ಎರಡು ಮಿಲಿಲೀಟರ್ನೊಂದಿಗೆ ಮಿಶ್ರಣ ಮಾಡಿ ಸಿಂಪಡಿಸಿ. ಟೋರಿಸ್ನೊಂದಿಗೆ ಮುಸುಕಿನ ಜೋಳದ ಬೆಳೆಯಲ್ಲಿ ಕಳೆಗಳ ಸಂಪೂರ್ಣ ನಿಯಂತ್ರಣ ಸಿಗುತ್ತದೆ.